ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ಇವತ್ತು ಸಂತ ಲಿಸಿಯೆಯ ತೆರೇಸಾ ಅವರ ಜೀವನದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಕಿರಿಯ ಪುಷ್ಪ ಅಂದ್ರೆ the little flower ಅಂತಾರಲ್ಲ, ಅವರ ಕಥೆ ಇದು. ನಿಜಕ್ಕೂ ಕೇಳೋಕ್ಕೆ ಒಂಥರ ವಿಸ್ಮಯ ಅನ್ಸುತ್ತೆ. ನಮ್ಮತ್ರ ಎರಡು ಮುಖ್ಯವಾದ ಆಕರಗಳಿದೆ. ಒಂದು ಇಂಗ್ಲಿಷ್ನ ಮೈ ಕ್ಯಾಥೋಲಿಕ್ ಲೈಫಿಂದ, ಇನ್ನೊಂದು ಕನ್ನಡದ ಸಂತ ತೆರೇಸಾಳ ಆತ್ಮವೊಂದರ ಕಥನದಿಂದ ತಗೊಂಡ ವಿಷಯಗಳು. ನಮ್ಮ ಇವತ್ತಿನ ಉದ್ದೇಶ ಏನು? ಬರೀ ಅವರ ಜೀವನ ಕತೆ ಹೇಳೋದಲ್ಲ, ಅವರ ಚಿಕ್ಕ ದಾರಿ ಅಂದ್ರೆ ಲಿಟಲ್ ವೇ ಅಂತಾರಲ್ಲ, ಆ ಆಧ್ಯಾತ್ಮಿಕ ದಾರಿಯ ವಿಶೇಷತೆ ಏನು, ಮತ್ತೆ ಇಷ್ಟು ಚಿಕ್ಕ ವಯಸ್ಸಲ್ಲೇ ಹೆಚ್ಚಾಗಿ ಕಾನ್ವೆಂಟ್ನ ಒಳಗೇನೇ ಇದ್ರೂ ಕೂಡ ಹೇಗೆ ಜಗತ್ತಿನ ಮೇಲೆ ಇಷ್ಟೊಂದು ಪ್ರಭಾವ ಬೀರ್ಲಿಕ್ಕೆ ಸಾಧ್ಯವಾಯಿತು, ಇದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ಒಂದು ಕುತೂಹಲದ ವಿಷಯ ಅಂದ್ರೆ, ಶುರುವಲ್ಲೇ ಹೇಳೋದಾದ್ರೆ, ತಮ್ಮ ಕಾನ್ವೆಂಟ್ ಬಿಟ್ಟು ಹೊರಗೇ ಹೋಗದ ಒಬ್ಬ ಯುವ ಸನ್ಯಾಸಿನಿ ಆಮೇಲೆ ಹೇಗೆ ವಿದೇಶಿ ಮಿಷನರಿಗಳ ಪಾಲಕ ಸಂತೆಯಾದ್ರು, ಅಷ್ಟೇ ಅಲ್ಲ ಡಾಕ್ಟರ್ ಆಫ್ the church ಕೂಡ ಆದ್ರು, ಇದು ಹೇಗೆ ಸಾಧ್ಯವಾಯಿತು ನೋಡೋಣ. ಸರಿ, ಅವರ ಕಥೆ ಶುರುವಾಗದು ಫ್ರಾನ್ಸ್ನ ಅಲೆನ್ಕಾನ್ ಅನ್ನೋ ಊರಲ್ಲಿ, ಜಾನ್ವರಿ 2, 1873. ತಂದೆ ಲೂಯಿ ಮಾರ್ಟಿನ್, ತಾಯಿ ಜೆಲಿ ಮಾರ್ಟಿನ್. ಇಲ್ಲಿ ಕನ್ನಡದ ಆಕನದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ನೋಡಿ. ತೆರೇಸಾ ಅವರ ಆಧ್ಯಾತ್ಮಿಕತೆಗೆ ಅಡಿಪಾಯ ಬಹುಶಃ ಅವರ ಮನೆಯಲ್ಲೇ ಸಿಕ್ಕಿತ್ತು. ಯಾಕಂದ್ರೆ ಅವರ ತಂದೆ ತಾಯಿ ಇಬ್ಬರೂ ಮದುವೆಗೂ ಮುಂಚೆ ಧಾರ್ಮಿಕ ಜೀವನಕ್ಕೆ ಹೋಗಬೇಕು ಅಂದ್ಕೊಂಡಿದ್ರಂತೆ. ಒಬ್ರು ಸನ್ಯಾಸಿ ಆಗ್ಬೇಕು, ಇನ್ನೊಬ್ರು ಕನ್ಯಾಸ್ತ್ರೀ ಆಗ್ಬೇಕು ಅಂತ.
ಹೌದು, ಇದು ಅವರ ಕುಟುಂಬದ ವಾತಾವರಣ ಎಷ್ಟೊಂದು ಧರ್ಮನಿಷ್ಠವಾಗಿತ್ತು ಅನ್ನೋದನ್ನ ತೋರ್ಸತ್ತೆ. ಬಹುಶಃ ತೆರೇಸಾ ಅವರ ಚಿಕ್ಕ ದಾರಿಯ ಬೀಜಗಳು ಅಲ್ಲಿಯೇ ಮೊಳಕೆಯೊಡೆದಿರಬಹುದು. ಖಂಡಿತವಾಗಿಯೂ ಆ ಕುಟುಂಬದ ಹಿನ್ನೆಲೆ ಅವರ ಮೇಲೆ ದೊಡ್ಡ ಪ್ರಭಾವ ಬೀರಿತ್ತು. ಆದ್ರೆ ಎಲ್ಲವೂ ಅಷ್ಟು ಸುಲಭವಾಗಿರ್ಲಿಲ್ಲ. ತೆರೇಸಾ ಅವರಿಗೆ ಸುಮಾರು 5 ವರ್ಷ ತುಂಬೋ ಮೊದಲೇ ಅವರ ತಾಯಿ ಜೆಲಿ ತೀರ್ಕೊಂಡ್ರು, ಸ್ತನ ಕ್ಯಾನ್ಸರ್ನಿಂದ. ಇದು ಅವರ ಬಾಲ್ಯದಲ್ಲಿ ಒಂದು ದೊಡ್ಡ ಆಘಾತಕಾರಿ ಘಟನೆ. ತಾಯಿಯ ಮೃದುತ್ವದ ಜಾಗದಲ್ಲಿ ತಂದೆ ಲೂಯಿ ಅವರ ಪ್ರೀತಿ, ಅವರ ಮಾರ್ಗದರ್ಶನ ಜಾಸ್ತಿಯಾಯಿತು. ಆ ಸಂಬಂಧ ಒಂಥರ ವಿಶೇಷವಾಗಿತ್ತು. ತಂದೆ ಆಕೆಯನ್ನು ನನ್ನ ಪುಟ್ಟ ರಾಣಿ ಅಂತ ಕರೀತಿದ್ರಂತೆ. ಮಗಳು ತಂದೆಯನ್ನು ನನ್ನ ರಾಜ ಅಂತ ನೋಡ್ತಿದ್ಲು. ಇಂಗ್ಲಿಷ್ ಆಕರದಲ್ಲಿ ಉಲ್ಲೇಖ ಇದೆ. ತಂದೆ ಜೊತೆ ಗಾರ್ಡನ್ನಲ್ಲಿ ಕಳೆಯುತ್ತಿದ್ದ ಸಮಯ, ಪ್ರತಿದಿನ ವಾಕಿಂಗ್ ಹೋಗೋದು, ಲಿಸಿಯೆ ಕಾನ್ವೆಂಟ್ನಲ್ಲಿ ಪವಿತ್ರ ಸಂಸ್ಕಾರಕ್ಕೆ ಭೇಟಿ ಕೊಡೋದು, ಇದೆಲ್ಲ ಅವರ ನೆನಪಲ್ಲಿ ಅಚ್ಚಳಿಯೋದೆ ಉಳಿದಿತ್ತು.
ಹೌದು, ಇಡೀ ಕುಟುಂಬವೇ ಒಂದು ಪ್ರೀತಿಯ ಶಾಲೆ ಥರ ಇತ್ತು ಅನ್ನೋದು ಸರಿನೇ.
ತೆರೇಸಾ ಅವರಿಗೆ 4 ಜನ ಅಕ್ಕಂದಿರು: ಮೇರಿ, ಪಾಲಿನ್, ಲಿಯೋನಿ ಮತ್ತೆ ಸೆಲೀನ್. ಆಶ್ಚರ್ಯ ಅಂದ್ರೆ ಎಲ್ಲರೂ ಧಾರ್ಮಿಕ ಜೀವನವನ್ನೇ ಆಯ್ಕೆ ಮಾಡಿಕೊಂಡ್ರು. ಇದರಲ್ಲಿ 3 ಜನ, ಮೇರಿ, ಪಾಲಿನ್, ಸೆಲಿನ್, ತೆರೇಸಾ ಅವರ ಹಾಗೇನೆ ಲಿಸಿಯೆಯ ಕಾರ್ಮೆಲೈಟ್ ಕಾನ್ವೆಂಟಿಗೆ ಸೇರಿದ್ರು. ಅವರ ಧಾರ್ಮಿಕ ಹೆಸರುಗಳೂ ಇವೆ: Sister Mary of the Sacred Heart, Mother Agnes of Jesus, Sister Genevieve of the Holy Face.
ಇನ್ನೊಬ್ಬ ಅಕ್ಕ ಲಿಯೋನಿ ಅವರು ಬೇರೆ ಕಡೆ ಸನ್ಯಾಸಿನಿಯಾದ್ರು, ಸಿಸ್ಟರ್ ಫ್ರಾಂಕಾಯ್ಸ್ ತೆರೇಸ್ ಅಂತ. ಅವರನ್ನು ಸಂತೆಂದು ಘೋಷಿಸುವ ಪ್ರಕ್ರಿಯೆ ನಡೀತಿದೆ ಅಂತಾನೂ ಮಾಹಿತಿ ಇದೆ. ಎಂಥ ಕುಟುಂಬ ಅಲ್ವಾ? ನಿಜಕ್ಕೂ ಅದ್ಭುತವಾದ ಕುಟುಂಬ. ಈ ಗಾಢವಾದ ಫ್ಯಾಮಿಲಿ ಲವ್, ಅದರಲ್ಲೂ ತಂದೆ ಅಕ್ಕಂದಿರ ಜೊತೆಗಿನ ಬಾಂಧವ್ಯ, ಇದು ದೇವರ ಪ್ರೀತಿಯನ್ನು ಅರ್ಥ ಮಾಡ್ಕೊಳ್ಳೋಕೆ ಅವರಿಗೆ ಮೊದಲ ಹೆಜ್ಜೆ ಆಯಿತು. ಆದ್ರೆ ಇಲ್ಲೊಂದು ಗಮನಿಸಬೇಕಾದ ಅಂಶ ಇದೆ. ಕನ್ನಡ ಆಕಾರ ಹೇಳುತ್ತೆ ಅವರ ಜೀವನ ನೋವಿನ ಗೂಡಾಗಿತ್ತು ಅಂತ, ನೆಸ್ಟ್ ಆಫ್ ಪೇನ್. ಇದು ಬರೀ ತಾಯಿಯ ಸಾವಿನಿಂದ ಬಂದ ನೋವಾ ಅಥವಾ ಬೇರೆನಾದ್ರೂ ಇತ್ತಾ? ಬಹುಶಃ ಆ ತಾಯಿಯ ನಷ್ಟದ ನಂತರ ಬಂದ ಸೂಕ್ಷ್ಮತೆ, ಆಮೇಲೆ ಆರೋಗ್ಯದ ಸಮಸ್ಯೆಗಳು, ನಂತರ ಕಾನ್ವೆಂಟ್ ಜೀವನದ ಕೆಲವು ಕಷ್ಟಗಳು ಎಲ್ಲ ಸೇರಿ ಈ ನೋವಿನ ಗೂಡು ಅಂತ ಅವರು ಹೇಳಿರಬಹುದು. ಈ ಪ್ರೀತಿ ಮತ್ತು ನೋವು ಇದರ ಮಿಶ್ರಣವೇ ಅವರ ಆಧ್ಯಾತ್ಮಿಕತೆಗೆ ಒಂದು ಆಳ ಕೊಟ್ಟಿರ್ಬೇಕು ಅನ್ಸುತ್ತೆ.
ಸರಿ, ಇಂಥ ಹಿನ್ನೆಲೆಯಲ್ಲಿ ತೆರೇಸಾ ಅವರು ಬಹಳ ಬೇಗನೆ ಧಾರ್ಮಿಕ ಜೀವನದ ಕಡೆಗೆ ಸೆಳೆಯಲ್ಪಟ್ರು. ಕನ್ನಡದ ಪುಸ್ತಕದಲ್ಲಿ 14ನೇ ವಯಸ್ಸಿಗೆ ಕಾರ್ಮೇಲ್ ಸೇರಬೇಕು ಅಂತ ಆಸೆಪಟ್ರು ಅಂತಿದೆ. ಇಂಗ್ಲಿಷ್ ಆಖರ 15 ವರ್ಷ ತುಂಬ ಮುಂಚೆ ಅಂತ ಹೇಳುತ್ತೆ. ವಯಸ್ಸಿನ ಸಣ್ಣ ವ್ಯತ್ಯಾಸ ಅಷ್ಟೇ, ಆದರೆ ಅವರ ಆಸೆ ಮಾತ್ರ ತುಂಬಾನೇ ತೀವ್ರವಾಗಿತ್ತು. ಆದರೆ ಅಷ್ಟು ಚಿಕ್ಕ ಹುಡುಗಿಯನ್ನ ಸೇರಿಸ್ಕೊಳ್ಳಕ್ಕೆ ಕಾನ್ವೆಂಟಿನ ಮುಖ್ಯಸ್ಥರು ಮತ್ತೆ ಅಲ್ಲಿನ ಬಿಷಪ್ ಒಪ್ಪಿಲ್ಲ, ಅಡ್ಡಿ ಬಂತು. ಆದರೆ ತೆರೇಸಾ ಸುಮ್ಮನೆ ಕೂರೋ ಜಾಯಮಾನದವರಲ್ಲ. ಅವರ ಆಸೆಯನ್ನ ಈಡೇರಿಸೋ ಪ್ರಯತ್ನದಲ್ಲಿ ಅಥವಾ ಬಹುಶಃ ಅವರ ಮನಸ್ಸನ್ನ ಬೇರೆ ಕಡೆ ತಿರುಗಿಸೋ ಉದ್ದೇಶದಿಂದಲೂ ಏನೋ, ಅವರ ತಂದೆ ಮತ್ತು ಅಕ್ಕ ಸೆಲೀನ್ ಅವರನ್ನ ರೋಮ್ಗೆ ಕರ್ಕೊಂಡು ಹೋದರು, ಒಂದು ತೀರ್ಥಯಾತ್ರೆಗೆ. ಅಲ್ಲಿ ಪೋಪ್ ಲಿಯೋ 13 ಅವ್ರನ್ನ ಭೇಟಿ ಮಾಡೋ ಅವಕಾಶ ಸಿಕ್ತು. ಸಾಮಾನ್ಯವಾಗಿ ಪೋಪ್ ಎದುರು ಮಾತಾಗೋ ಹಾಗಿಲ್ಲ. ಆದರೆ 14-15 ವರ್ಷ ಹುಡುಗಿ ಏನ್ ಮಾಡಿದ್ರು ಗೊತ್ತಾ? ನಿಯಮ ಮುರಿದು ನೇರವಾಗಿ ಪೋಪ್ ಅವರ ಕಾಲಿಗೆ ಬಿದ್ದು, ಪೂಜ್ಯ ಪಿತಾಮಹರೇ, ನಿಮ್ಮ 75ನೇ ವಾರ್ಷಿಕೋತ್ಸವದ ನೆನಪಿಗಾಗಿ ನನಗೆ 15ನೇ ವಯಸ್ಸಲ್ಲೇ ಕಾರ್ಮೆಲ್ಗೆ ಸೇರಲು ಪರ್ಮಿಷನ್ ಕೊಡಿ ಅಂತ ಕೇಳ್ಕೊಂಡ್ರು.
ಹೌದು, ಕನ್ನಡದ ಆಕಾರದಲ್ಲಿ ಇದನ್ನ ಇನ್ನೂ ರೋಚಕವಾಗಿ ಹೇಳಿದ್ದಾರೆ. ಸೆಕ್ಯೂರಿಟಿ ಗಾರ್ಡ್ಸ್ ಬಂದು ಅವರನ್ನ ಎತ್ಕೊಂಡು ಹೋಗ್ಬೇಕಾಯ್ತು ಅಂತ. ಈ ಘಟನೆ ಇದೆಯಲ್ಲ, ಇದು ಅವರ ವ್ಯಕ್ತಿತ್ವದ ಬಗ್ಗೆ ಬಹಳಷ್ಟು ಹೇಳುತ್ತೆ. ಅದು ಬರೀ ಹಠ ಅಂತ ಹೇಳೋಕ್ಕಾಗಲ್ಲ. ಅದೊಂದು ಥರ ತಮ್ಮ ಜೀವನದ ಗುರಿಯ ಬಗ್ಗೆ ಅವರಿಗಿದ್ದ ಸ್ಪಷ್ಟತೆ, ನಂಬಿಕೆ, ದೃಢ ಸಂಕಲ್ಪ. ಅಷ್ಟು ಚಿಕ್ಕ ವಯಸ್ಸಲ್ಲಿ ಅಷ್ಟು ದೊಡ್ಡ ಧಾರ್ಮಿಕ ನಾಯಕನ ಮುಂದೆ ಹೀಗೆ ಮಾತಾಡೋ ಧೈರ್ಯ, ಇದು ಅವರ ಮುಂದಿನ ಜೀವನದಲ್ಲಿ ಅವರು ಸವಾಲುಗಳನ್ನ ಹೇಗೆ ಎದುರಿಸಿದ್ರು ಅನ್ನೋದಕ್ಕೆ ಒಂದು ಸೂಚನೆ ಇದ್ದಾಗೆ. ಕೊನೆಗೆ ಈ ಘಟನೆಯ ನಂತರ ಬಹುಶಃ ಪೋಪ್ ಅವರ ಸೂಚನೆಯಿಂದಲೇ ಇರಬಹುದು, ಅವರಿಗೆ ಅನುಮತಿ ಸಿಕ್ತು.
ನಿಮ್ಮ ಮಾತು ನಿಜ. ಆ ದೃಢ ಸಂಕಲ್ಪ ವ್ಯರ್ಥ ಆಗ್ಲಿಲ್ಲ. ಕೊನೆಗೂ ಅವರ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಕ್ತು.
ಏಪ್ರಿಲ್ 9, 1888, ತಮ್ಮ 15ನೇ ವಯಸ್ಸಲ್ಲಿ ತೆರೇಸಾ ಲಿಸಿಯೆ ಕಾರ್ಮೆಲ್ಗೆ ಪೋಸ್ಟುಲೆಂಟ್ ಆಗಿ ಪ್ರವೇಶ ಮಾಡಿದ್ರು. ಪೋಸ್ಟುಲೆಂಟ್ ಅಂದ್ರೆ ಒಂದ್ ರೀತಿ ಕ್ಯಾಂಡಿಡೇಟ್ ಅಥವಾ ಟ್ರೇನಿ ಅಂತಲ್ವಾ? ಸನ್ಯಾಸ ಜೀವನಕ್ಕೆ ಸೇರೋಕ್ಕೂ ಮುಂಚಿನ ಒಂದು ಹಂತ. ಇಲ್ಲಿಂದ ಅವರ ಕಾನ್ವೆಂಟ್ ಜೀವನ ಶುರುವಾಯಿತು. ಕಾರ್ಮೆಲೈಟ್ ಕಾನ್ವೆಂಟ್ ಜೀವನ ಅಂದ್ರೆ ಅದು ಸುಲಭದಲ್ಲ. ತುಂಬಾ ಕಠಿಣವಾದ, ಏಕಾಂತವಾದ ಪ್ರಾರ್ಥನೆ, ಕೆಲಸ ಇವುಗಳೇ ತುಂಬಿರ್ತವೆ. ತೆರೇಸಾ ಅವರ ದಿನಚರ್ಯ ತುಂಬಾ ಸರಳವಾಗಿತ್ತು. ಹೊರಗಿನ ಪ್ರಪಂಚಕ್ಕೆ ಹೆಚ್ಚಾಗಿ ಕಾಣಿಸ್ಕೊಳ್ತಿರ್ಲಿಲ್ಲ. ಕನ್ನಡದ ಆಕಾರ ಹೇಳೋ ಹಾಗೆ ಅಡಿಗೆ ಮನೆಯಲ್ಲಿ ಬಟ್ಟೆ ತೊಳೆಯೋದು, ಇಸ್ತ್ರಿ ಮಾಡೋದು ಇಂಥ ಸಾಮಾನ್ಯ ಶ್ರಮದಾಯಕ ಕೆಲಸಗಳನ್ನೇ ಅವ್ರು ಮಾಡ್ತಿದ್ರು. ಆದ್ರೆ ಈ ಏಕಾಂತವನ್ನ ಅವ್ರು ಇಷ್ಟಪಡ್ತಿದ್ರು. ಅವರೊಂದು ಮಾತು ನನಗೆ ತುಂಬಾ ಇಷ್ಟ ಆಯಿತು. ಎಲ್ಲಾ ಥರದ ಉತ್ಸಾಹಗಳಿಗಿಂತ ಏಕಾಂತದಲ್ಲಿ ಸಿಗೋ ಈ ಅಸ್ಪಷ್ಟವಾದ ತ್ಯಾಗ, ನೋವಿದೆಯಲ್ಲ, ಅದನ್ನೇ ನಾನು ಆರಿಸ್ಕೊಳ್ತೀನಿ. ಪ್ರೀತಿಗೋಸ್ಕರ ಒಂದು ಗುಂಡು ಸೂಜಿಯನ್ನ ನೆಲದಿಂದ ಎತ್ತಿದ್ರೂ ಕೂಡ ಅದರಿಂದ ಒಂದು ಆತ್ಮವನ್ನ ರಕ್ಷಿಸ್ಬೋದು. ಎಂಥ ಯೋಚನೆ!
ಅದೇ ಅವರ ಚಿಕ್ಕ ದಾರಿ ಸಾರಾಂಶ. ದೊಡ್ಡ ದೊಡ್ಡ ಪವಾಡ ಮಾಡಬೇಕು, ಮಹಾನ್ ಕಾರ್ಯಗಳನ್ನೇ ಸಾಧಿಸಬೇಕು ಅಂತೇನಿಲ್ಲ. ಬದಲಿಗೆ ಪ್ರತಿದಿನದ ಸಣ್ಣ ಸಣ್ಣ ಕೆಲಸಗಳು, ನಮ್ಮ ಕರ್ತವ್ಯಗಳು, ಕೆಲವೊಮ್ಮೆ ಬರೋ ಕಿರಿಕಿರಿಗಳು, ಇವುಗಳನ್ನೆಲ್ಲ ಅಸಾಧಾರಣವಾದ ಪ್ರೀತಿಯಿಂದ ದೇವರಿಗಾಗಿ ಮಾಡೋದು. ಇದೇ ಅವರ ಸ್ಪಿರಿಚುಯಾಲಿಟಿಯ ಸೆಂಟರ್ ಪಾಯಿಂಟ್. ಇದೇ ಕಾರಣಕ್ಕೆ ಇರಬೇಕು ಕನ್ನಡ ಆಕರ ಹೇಳೋ ಪ್ರಕಾರ ಕೇವಲ 22ನೇ ವಯಸ್ಸಿಗೆ ಅವರನ್ನ ನವಶಿಷ್ಯರ ಮುಖ್ಯಸ್ಥೆ, ಅಂದ್ರೆ ನಾವಿಸ್ ಮಿಸ್ಟ್ರೆಸ್ ಆಗಿ ನೇಮಕ ಮಾಡಿದ್ರು.
ಅಂದ್ರೆ ಹೊಸದಾಗಿ ಕಾನ್ವೆಂಟ್ಗೆ ಸೇರೋ ಕನ್ಯಾಸ್ತ್ರೀಯರಿಗೆ ಗೈಡೆನ್ಸ್ ಕೊಡೋ ಜವಾಬ್ದಾರಿ.
ಹೌದು, ಅಷ್ಟು ಚಿಕ್ಕ ವಯಸ್ಸಲ್ಲೇ ಅವರು ಆಧ್ಯಾತ್ಮಿಕವಾಗಿ ಎಷ್ಟು ಪ್ರಬುದ್ಧರಾಗಿದ್ರು ಅಂತ ಇದು ತೋರ್ಸುತ್ತೆ. ಅಷ್ಟೇ ಅಲ್ಲ, ಅವರು ಧರ್ಮಗುರುಗಳಿಗಾಗಿ ಮತ್ತೆ ದೂರದ ದೇಶಗಳಲ್ಲಿ ಸೇವೆ ಮಾಡೋ ಮಿಷನರಿಗಳಿಗಾಗಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಿದ್ರು.
ಈ ಚಿಕ್ಕ ದಾರಿ ಅನ್ನೋದು ಆ ಕಾಲಕ್ಕೆ ಸ್ವಲ್ಪ ರೆವಲ್ಯೂಷನರಿ ಅನ್ಬೋದಾ? ಯಾಕಂದ್ರೆ ಆಗ ಸಾಮಾನ್ಯವಾಗಿ ಸಂತರ ಕಲ್ಪನೆ ಬೇರೆ ಇತ್ತಲ್ವಾ? ಮಹಾನ್ ತ್ಯಾಗ ಮಾಡಿದವರು, ಹುತಾತ್ಮರಾದವರು, ದೊಡ್ಡ ಸಂಸ್ಥೆಗಳನ್ನು ಕಟ್ಟಿದವರು, ಹೀಗೆ.
ಹೌದು, ನೀವು ಕೇಳಿದ್ದು ಸರಿ. ಖಂಡಿತವಾಗಿಯೂ ಅದೊಂದು ಹೊಸ ದೃಷ್ಟಿಕೋನವೇ ಆಗಿತ್ತು. ಆ ಕಾಲದಲ್ಲಿ ಅನೇಕ ಸ್ಪಿರಿಚುವಲ್ ಪಾತ್ಸ್ಗಳು ಕಠಿಣ ತಪಸ್ಸು, ದೊಡ್ಡ ಮಟ್ಟದ ತ್ಯಾಗ, ವೀರ ಕಾರ್ಯಗಳು ಇದ್ರ ಮೇಲೆ ಹೆಚ್ಚು ಒತ್ತು ಕೊಡ್ತಿದ್ವು. ಆದ್ರೆ ತೆರೇಸಾ ಹೇಳಿದ್ದು ಬೇರೆ. ಸಾಮಾನ್ಯ ಜೀವನದ ಸಾಮಾನ್ಯ ಕೆಲ್ಸಗಳೇ ದೇವರ ಹತ್ರಕ್ಕೆ ಹೋಗೋ ದಾರಿಯಾಗಬಲ್ಲವು. ಅದಕ್ಕೆ ಬೇಕಾಗಿರೋದು ಅಪಾರವಾದ ಪ್ರೀತಿ, ನಂಬಿಕೆ ಅಷ್ಟೇ. ಇದು ಸಾಮಾನ್ಯ ಜನರಿಗೆ ತಮ್ಮ ದಿನನಿತ್ಯದ ಬದುಕಿನಲ್ಲೇ ಆಧ್ಯಾತ್ಮಿಕತೆಯನ್ನ ಕಂಡುಕೊಳ್ಳೋಕೆ ಒಂದು ದಾರಿ ತೋರಿಸ್ತು. ಇದು ಅವರ ಮೆಸೇಜ್ ಇಷ್ಟು ಯೂನಿವರ್ಸಲ್ ಆಗೋಕೆ ಒಂದು ಮುಖ್ಯ ಕಾರಣ.
ಇಷ್ಟೆಲ್ಲ ಆಧ್ಯಾತ್ಮಿಕ ಉನ್ನತಿ ನಡುವೆಯೂ ಅವರ ದೈಹಿಕ ಜೀವನ ಮಾತ್ರ ಕಷ್ಟಕರವಾಗೇ ಇತ್ತು. ಚಿಕ್ಕ ವಯಸ್ಸಿಂದಲೇ ಆರೋಗ್ಯ ಸರಿ ಇರಲಿಲ್ಲ. ಕಾನ್ವೆಂಟ್ ಸೇರಿದ ಮೇಲೂ ಅದು ಮುಂದುವರೆದು ಕೊನೆಗೆ ಕ್ಷಯರೋಗ ಅಂದ್ರೆ TB ಮಾರಣಾಂತಿಕ ಆಯಿತು.
ಇಂಗ್ಲಿಷ್ ಆಕಾರದಲ್ಲಿ ಅವರ ಮೊದಲ ಪವಿತ್ರ ಪರಮಪ್ರಸಾದ ಸ್ವೀಕಾರದ ಅನುಭವದ ಬಗ್ಗೆ ಒಂದು ಅದ್ಭುತವಾದ ಮಾತಿದೆ. ಅಂದ್ರೆ ಕ್ಯಾಥೋಲಿಕ್ ಸಂಪ್ರದಾಯದಲ್ಲಿ ಮೊದಲ ಬಾರಿ ಯೇಸುವಿನ ಪ್ರತೀಕವಾದ ಪ್ರಸಾದ ಸ್ವೀಕರಿಸೋದು. ಆ ಕ್ಷಣವನ್ನ ಅವರು ಬರೀ ಒಂದು ಭೇಟಿ ಅನ್ನೋದಿಲ್ಲ, ಅದೊಂದು ಸಂಪೂರ್ಣ ಐಕ್ಯ ಅಂತಾರೆ. ಅವರು ಬರೆದಿದ್ದಾರೆ, ನಾವು ಇನ್ನೂ ಇಬ್ರಲ್ಲ. ತೆರೇಸಾ ಅನ್ನೋ ನೀರಿನ ಹನಿ ದೊಡ್ಡ ಸಾಗರದಲ್ಲಿ ಕಳೆದು ಹೋದಾಗೆ ಕಣ್ಮರೆಯಾಗಿದ್ಲು. ಅಲ್ಲಿ ಉಳಿದಿದ್ದು ಯೇಸು ಮಾತ್ರ. ಆತನೇ ಒಡೆಯ, ರಾಜ. ಅವರ ಆಂತರಿಕ ಅನುಭವ ಎಷ್ಟು ತೀವ್ರವಾಗಿತ್ತು ಅನ್ನೋಕಿದು ಸಾಕ್ಷಿ. ಇಷ್ಟೆಲ್ಲ ಅನುಭವಗಳನ್ನ ಅವರು ಬರೀ ತಮ್ಮಲ್ಲೇ ಇಟ್ಕೊಳ್ಳಿಲ್ಲ. ಅವರು ಒಬ್ಬ ಶ್ರೇಷ್ಠ ಬರಹಗಾರ್ತಿಯೂ ಆದರು. ಬಹುಶಃ ಅದು ಅವರಿಗೆ ಗೊತ್ತಿರಲಿಲ್ಲವೇನೋ. ಅವರ ಅತ್ಯಂತ ಫೇಮಸ್ ಪುಸ್ತಕ ಆತ್ಮವೊಂದರ ಕಥನ, ಅಂದ್ರೆ the story of a soul. ಇದು ಅವರ ಆತ್ಮಕಥೆ. ಆದರೆ ಇದನ್ನ ಅವರು ಪ್ರಪಂಚಕ್ಕೆ ಅಂತ ಬರೆದಿದ್ದಲ್ಲ.
ಹೌದು, ಇದು ತುಂಬಾ ಮುಖ್ಯವಾದ ಪಾಯಿಂಟ್.
ಅವರಕ್ಕ ಓನಿನ್ ಆಗ ಕಾನ್ವೆಂಟ್ನ ಮುಖ್ಯಸ್ಥೆ ಆಗಿದ್ರು, ಮದರ್ ಆಗ್ನೆಸ್ ಅಂತ. ಅವರ ಆಜ್ಞೆ ಮೇರೆಗೆ ಬರೆಯೋಕೆ ಶುರು ಮಾಡಿದ್ದು. ಆಮೇಲೆ ಬೇರೆ ಸಹೋದರಿಯರು ಕೇಳಿದ್ರು ಅಂತ ಇನ್ನು ಕೆಲವು ಹಸ್ತಪ್ರತಿಗಳನ್ನ ಬರೆದ್ರು.
ಹೌದು, ಅವರ ಉದ್ದೇಶ ಇದನ್ನ ಪಬ್ಲಿಷ್ ಮಾಡ್ಬೇಕು ಅಂತ ಇರ್ಲೇ ಇಲ್ಲ. ಕೇವಲ ತಮ್ಮ ಮೇಲಾಧಿಕಾರಿಯ ಆಜ್ಞೆ ಪಾಲಿಸೋದಷ್ಟೇ. ಬಹುಶಃ ಇದೇ ಅವರ ಬರವಣಿಗೆಗೆ ಅಷ್ಟು ಸಹಜತೆ, ಪ್ರಾಮಾಣಿಕತೆ ತಂದುಕೊಟ್ಟಿರ್ಬೋದು. ಅದರಲ್ಲಿ ಅವರ ಬಾಲ್ಯದ ನೆನಪುಗಳು, ಕಾನ್ವೆಂಟ್ ಜೀವನದ ಕಷ್ಟ ಸುಖಗಳು, ದೇವರ ಮೇಲೆ ಅವರಿಗಿದ್ದ ಸರಳವಾದ ಆದರೆ ಅಚಲವಾದ ನಂಬಿಕೆ ಎಲ್ಲವೂ ನೇರವಾಗಿ ಹೃದಯದಿಂದ ಬಂದ ಮಾತುಗಳ ಹಾಗೆ ಇವೆ. ಅವರ ಕೊನೆ ದಿನಗಳಲ್ಲಿ ಮಾತಾಡಿದ್ದನ್ನು ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ರು. ಅದನ್ನ ಅವರ ಕೊನೆಯ ಸಂಭಾಷಣೆಗಳು, ಹರ್ ಲಾಸ್ಟ್ ಕಾನ್ವರ್ಸೇಷನ್ಸ್ ಅಂತ ಪ್ರಕಟಿಸ್ತಾರೆ. ಇದರ ಜೊತೆಗೆ ಅವರು ಬರೆದ ಪತ್ರಗಳು, ಕವಿತೆಗಳು ಮತ್ತೆ ಕಾನ್ವೆಂಟ್ನಲ್ಲಿ ಆಡ್ಲಿಕ್ಕೆ ಬರೆದ ಸಂಘ ನಾಟಕಗಳು ಇವೆ.
ಅವರು ತೀರ್ಕೊಂಡ್ಮೇಲೆ ಏನಾಯ್ತು ಆ ಬರಹಗಳದು?
ಅದೇ ಆಶ್ಚರ್ಯದ ವಿಷಯ. ಅವರು ಸೆಪ್ಟೆಂಬರ್ 30, 1897ರಲ್ಲಿ ತೀರ್ಕೊಂಡ್ರು. ಆಗ ಅವರಿಗೆ ಕೇವಲ 24 ವರ್ಷ, ಕ್ಷಯರೋಗದಿಂದ. ಇಂಗ್ಲಿಷ್ ಆಕರದ ಪ್ರಕಾರ ಅವರ ಕೊನೆ ಮಾತುಗಳು, "ಓಹ್, ನಾನು ಆತನನ್ನು ಪ್ರೀತಿಸುತ್ತೇನೆ, ನನ್ನ ದೇವರೇ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ," ಹೀಗಿತ್ತಂತೆ. ಅವರ ಸಾವಿನ ನಂತರ ಅವರ ಸಹೋದರಿಯರು ಆ ಹಸ್ತಪ್ರತಿಗಳನ್ನ ಸ್ವಲ್ಪ ಎಡಿಟ್ ಮಾಡಿ ಆತ್ಮವೊಂದರ ಕಥನ ಅಂತ ಪುಸ್ತಕ ರೂಪದಲ್ಲಿ ಪ್ರಕಟಿಸಿದ್ರು. ಅದು ನಿರೀಕ್ಷೆಗೂ ಮೀರಿ ಫೇಮಸ್ ಆಯ್ತು. ಕನ್ನಡ ಆಕರ ಹೇಳೋ ಹಾಗೆ ಅವರು ತೀರಿಕೊಂಡ ಕೇವಲ 28 ವರ್ಷಗಳಲ್ಲಿ, ಅಂದ್ರೆ 1925ರಲ್ಲಿ ಅವರನ್ನ ಸಂತರೆಂದು ಘೋಷಿಸಿದ್ರು. ಇದು ಚರ್ಚ್ನ ಇತಿಹಾಸದಲ್ಲೇ ಬಹಳ ವೇಗವಾದ ಪ್ರಕ್ರಿಯೆ.
ಕೇವಲ 28 ವರ್ಷ. ಒಬ್ಬ ಗುಪ್ತ ಸನ್ಯಾಸಿನಿಯ ಕಥೆ ಇಷ್ಟು ಬೇಗ ಜಗತ್ತಿಗೆಲ್ಲ ತಲುಪಿದ್ದು ಹೇಗೆ?
ಏನು ಕಾರಣ ಇರ್ಬೋದು ಅದಕ್ಕೆ?
ಬಹುಶಃ ಅದರ ಸರಳತೆಯೇ ಮುಖ್ಯ ಕಾರಣ ಅನ್ಸುತ್ತೆ. ಅವರ ಚಿಕ್ಕ ದಾರಿಯ ಸಂದೇಶ ಎಲ್ಲರಿಗೂ ಎಲ್ಲ ಕಾಲಕ್ಕೂ ಅನ್ವಯ ಆಗೋ ಥರ ಇತ್ತು. ನೀವು ಪಾದ್ರಿಯಾಗಿರ್ಬೇಕಿಲ್ಲ, ಸನ್ಯಾಸಿಯಾಗಿರ್ಬೇಕಿಲ್ಲ, ದೊಡ್ಡ ಪಂಡಿತರಾಗಿರ್ಬೇಕಿಲ್ಲ. ನಿಮ್ಮ ದಿನನಿತ್ಯದ ಜೀವನದಲ್ಲಿ, ನಿಮ್ಮ ಸಣ್ಣ ಸಣ್ಣ ಕರ್ತವ್ಯಗಳಲ್ಲಿ ಪ್ರೀತಿಯಿಂದ, ಶ್ರದ್ಧೆಯಿಂದ ದೇವರನ್ನ ಕಾಣಬಹುದು ಅನ್ನೋ ಮೆಸೇಜ್ ಲಕ್ಷಾಂತರ ಜನರಿಗೆ ಒಂದು ಭರವಸೆ ಕೊಡ್ತು. ಆ ಕಾಲದಲ್ಲಿ ಯುದ್ಧಗಳು, ಇಂಡಸ್ಟ್ರಿಯಲೈಸೇಷನ್ ಹೀಗೆ ಜಗತ್ತು ಬದಲಾಗ್ತಿತ್ತು. ಆಗ ಈ ಸರಳವಾದ ಆಂತರಿಕವಾದ ದಾರಿ ಹೆಚ್ಚು ಆಕರ್ಷಕವಾಗಿ ಕಾಣಿಸಿರಬಹುದು. ಅವರ ಬರವಣಿಗೆಯ ಶೈಲಿಯೂ ಅಷ್ಟೇ ಸಹಜವಾಗಿ, ನೇರವಾಗಿ, ಹೃದಯಕ್ಕೆ ತಟ್ಟೋ ಹಾಗೆ ಇತ್ತು.
ಸಂತರಾಗಿ ಘೋಷಣೆ ಆದ್ಮೇಲೆ ಅವರಿಗೆ ಅನೇಕ ಗೌರವಗಳು ಸಿಕ್ಕುವು. ಎರಡೂ ಆಕರಗಳ ಪ್ರಕಾರ ಅವರನ್ನ ವಿದೇಶಿ ಮಿಷನರಿಗಳು, ಹೂ ಮಾರುವವರು, ಏಡ್ಸ್ ರೋಗಿಗಳು, ವಿಮಾನ ಸಿಬ್ಬಂದಿ, ಅನಾರೋಗ್ಯದಿಂದ ಬಳಲುವವರು ಹೀಗೆ ಅನೇಕರ ಪಾಲಕ ಸಂತೆಯಾಗಿ ಪೇಟ್ರನ್ ಸೈಂಟ್ ನೇಮಿಸಿದ್ದಾರೆ. ಸಂತ ಫ್ರಾನ್ಸಿಸ್ ಸೇವಿಯರ್ ಅವರ ಜೊತೆ ಮಿಷನರಿಗಳ ಸಹಪಾಲಕಿ ಬೇರೆ. ಕನ್ನಡ ಆಕರದಲ್ಲಿ ರಷ್ಯಾ ಮತ್ತು ವಿಮಾನ ಚಾಲಕರ ಪಾಲಕಿ ಅಂತಲೂ ಇದೆ. ಇದಕ್ಕಿಂತ ದೊಡ್ಡ ಗೌರವ ಅಂದ್ರೆ 1997ರಲ್ಲಿ ಪೋಪ್ ಜಾನ್ ಪಾಲ್ ಸೆಕೆಂಡ್ ಅವರು ತೆರೇಸಾ ಅವರನ್ನ ಧರ್ಮಸಭೆಯ ಪಂಡಿತೆ, ಅಂದ್ರೆ ಡಾಕ್ಟರ್ ಆಫ್ the church ಅಂತ ಘೋಷಿಸಿದ್ದು.
ಹೌದು, ಈ ಧರ್ಮಸಭೆಯ ಪಂಡಿತೆ ಅನ್ನೋ ಬಿರುದು ನಿಜಕ್ಕೂ ಬಹಳ ವಿಶೇಷವಾದದ್ದು. ಯಾಕಂದ್ರೆ ಸಾಮಾನ್ಯವಾಗಿ ಈ ಗೌರವವನ್ನ ದೊಡ್ಡ ದೇವತಾಶಾಸ್ತ್ರಜ್ಞರಿಗೆ, ಥಿಯಲಾಜನ್ಸ್ ಅಂದ್ರೆ ಚರ್ಚ್ನ ಸಿದ್ಧಾಂತಗಳಿಗೆ ದೊಡ್ಡ ಕೊಡುಗೆ ಕೊಟ್ಟವ್ರಿಗೆ ಕೊಡ್ತಾರೆ. ಅವ್ರಿಗೆ ಆಳವಾದ ಪಾಂಡಿತ್ಯ ಇರಬೇಕು, ದೊಡ್ಡ ದೊಡ್ಡ ಪುಸ್ತಕಗಳನ್ನ ಬರೆದಿರ್ಬೇಕು. ಆದ್ರೆ ತೆರೇಸಾ ಅವರಿಗೆ ಫಾರ್ಮಲ್ ಆಗಿ ಥಿಯಾಲಜಿ ಟ್ರೈನಿಂಗ್ ಇರ್ಲೇ ಇಲ್ಲ. ಅವರ ಬರವಣಿಗೆಗಳು ಹೃದಯದ ಮಾತುಗಳೇ ಹೊರತು ಪಾಂಡಿತ್ಯಪೂರ್ಣ ಪ್ರಬಂಧಗಳಲ್ಲ. ಆದ್ರೂ ಅವರಿಗೆ ಈ ಬಿರುದು ಕೊಟ್ಟಿದ್ದು ಅವರ ಚಿಕ್ಕ ದಾರಿಯಲ್ಲಿ ಅಡಗಿರೋ ಆಧ್ಯಾತ್ಮಿಕ ಆಳ, ಅದರ ಸಾರ್ವತ್ರಿಕ ಮೌಲ್ಯವನ್ನ ಚರ್ಚ್ ಅಧಿಕೃತವಾಗಿ ಗುರುತಿಸಿದೆ ಅನ್ನೋದರ ಸಂಕೇತ. ಅಂದ್ರೆ ಆಧ್ಯಾತ್ಮಿಕ ಜ್ಞಾನ ಕೇವಲ ಪುಸ್ತಕಗಳಿಂದ ಬರೋದಿಲ್ಲ, ಅದು ಅನುಭವದಿಂದ, ಸರಳ ಜೀವನದಿಂದಲೂ ಬರಬಹುದು ಅನ್ನೋದನ್ನ ಇದು ಎತ್ತಿ ತೋರಿಸುತ್ತೆ.
ಅವರ ಜೀವನದ ಒಂದು ಮಾತು ತುಂಬಾನೇ ಫೇಮಸ್ ಆಗಿದೆ. ನನ್ನ ಸ್ವರ್ಗವನ್ನ ನಾನು ಭೂಮಿಯಲ್ಲಿ ಒಳ್ಳೆಯದನ್ನ ಮಾಡ್ತಾ ಕಳೆಯುತ್ತೇನೆ ಅಂತ. ಬಹುಶಃ ಇದೇ ಕಾರಣಕ್ಕೆ ಅವರ ಪ್ರಭಾವ ಇವತ್ತಿಗೂ ಜೀವಂತವಾಗಿದೆ ಅಲ್ವಾ?
ಹೌದು, ಆ ಮಾತು, ಆ ವಾಗ್ದಾನ ಅವರ ನಿರಂತರ ಪ್ರಭಾವಕ್ಕೆ ಕಾರಣ ಇರಬಹುದು. ಅವರು ತೀರ್ಕೊಂಡು ಒಂದು ಶತಮಾನವೇ ಕಳೆದರೂ ಇವತ್ತಿಗೂ ಅನೇಕರು ಕಷ್ಟದ ಸಮಯದಲ್ಲಿ ಅವರಿಂದ ಸ್ಫೂರ್ತಿ ಪಡೀತಾರೆ, ಅವರ ಸಹಾಯವನ್ನ ಕೋರ್ತಾರೆ. ಅವರ ಚಿಕ್ಕ ದಾರಿ ಇವತ್ತಿನ ಈ ಫಾಸ್ಟ್ ಕಾಂಪ್ಲೆಕ್ಸ್ ಜಗತ್ತಿಗೂ ತುಂಬಾ ರೆಲೆವೆಂಟ್ ಆಗಿದೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಚರ್ಚೆಯಿಂದ ನಾವೇನು ತಗೋಬಹುದು?
ಸಂತ ತೆರೇಸಾ ಅವರ ಜೀವನ ಕೇವಲ 24 ವರ್ಷದ್ದೇ ಆದರೂ ಅದೊಂದು ಸರಳತೆ, ಪ್ರೀತಿ ಮತ್ತೆ ನೋವಿನಲ್ಲೂ ನಂಬಿಕೆ ಕಳೆದುಕೊಳ್ಳದ ಕಥೆ. ಕುಟುಂಬದ ಬೆಂಬಲ ಎಷ್ಟು ಮುಖ್ಯ ಅನ್ನೋದು, ಏಕಾಂತದಲ್ಲಿ ಸಿಗೋ ಆಂತರಿಕ ಶಕ್ತಿ ಮತ್ತೆ ಸಣ್ಣ ವಿಷಯಗಳಲ್ಲೇ ದೊಡ್ಡ ಅರ್ಥವನ್ನ ಕಾಣೋ ಚಿಕ್ಕ ದಾರಿ, ಇದೆಲ್ಲ ಅವರ ಲೆಗಸಿ. ತಮ್ಮ ಕಾನ್ವೆಂಟ್ನ ಗೋಡೆಗಳಾಚೆ ಅವರು ಹೋಗ್ಲೇ ಇಲ್ಲ, ಆದರೆ ಅವರ ಆತ್ಮದ ಕಥೆ ಇಡೀ ಜಗತ್ತನ್ನೇ ಸುತ್ತಿ ಬಂದಿದೆ.
ಈ ಎಲ್ಲವನ್ನೂ ನೋಡಿದಾಗ ನಂಗೊಂದು ಯೋಚನೆ ಬರುತ್ತೆ. ನಮ್ಮ ಆಕರಗಳು ಹೇಳೋ ಹಾಗೆ ತೆರೇಸಾ ಅವರು ತಮ್ಮ ಕುಟುಂಬದ ಒಳಗಿನ ಸಂಬಂಧಗಳಲ್ಲೇ ದೇವರ ಪ್ರೀತಿಯ ಮೊದಲ ಪಾಠಗಳನ್ನ ಕಲ್ತ್ರು. ಹಾಗಾದ್ರೆ ನಮ್ಮ ದೈನಂದಿನ ಜೀವನದಲ್ಲಿ, ನಮ್ಮ ಸಂಬಂಧಗಳಲ್ಲಿ, ಅದು ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಅಥವಾ ನಮ್ಮ ಜೊತೆ ಕೆಲ್ಸ ಮಾಡೋರೇ ಇರ್ಬೋದು, ಅಲ್ಲಿ ನಡೆಯೋ ಸಣ್ಣ ಸಣ್ಣ ಮಾತುಕತೆಗಳು, ಒಬ್ರಿಗೊಬ್ರು ಮಾಡೋ ಸಹಾಯ, ಕೆಲವೊಮ್ಮೆ ಬರೋ ಕಿರಿಕಿರಿಗಳನ್ನ ಸಹಿಸ್ಕೊಳ್ಳೋದು, ಇವೆಲ್ಲವೂ ಯಾವುದೇ ದೊಡ್ಡ ಧಾರ್ಮಿಕ ಚೌಕಟ್ಟಿಲ್ಲದೇನೆ ನಮ್ಗೆ ಆಳವಾದ ತಿಳುವಳಿಕೆ ಕೊಡಬಹುದಾ? ನಮ್ಮದೇ ಆದ ಒಂದು ರೀತಿಯ ಸ್ಪಿರಿಚುವಲ್ ಇನ್ಸೈಟ್ಗೆ ದಾರಿಯಾಗಬಹುದಾ? ಬಹುಶಃ ತೆರೇಸಾ ಅವರ ಚಿಕ್ಕ ದಾರಿಯ ನಿಜವಾದ ಸವಾಲು ಇದೇ ಇರ್ಬೋದೇನೋ, ನಮ್ಮ ಸಾಮಾನ್ಯ ಜೀವನದಲ್ಲೇ ಅಸಾಮಾನ್ಯವಾದುದನ್ನ ಹುಡುಕೋ.